ದೇವನೂರ ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಕವಿ ಸಿದ್ಧಲಿಂಗಯ್ಯ ಒಮ್ಮೆ ಲೇಖಕರಿಗೆ ಹೇಳಿದ ಕಥೆಯಲ್ಲಿ ಮನೆಮಂಚಮ್ಮ ಎಂಬ ಗ್ರಾಮದೇವತೆಯ ಒಳಗಿಂದ ಅವರ ದೇವರು ಒಡಮೂಡ್ತಾರೆ. ಒಮ್ಮೆ ಒಂದು ಗ್ರಾಮದ ಜನರೆಲ್ಲ ಸೇರಿ ತಮ್ಮ ಗ್ರಾಮ ದೇವತೆಗೆ ಗುಡಿಯನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಕಟ್ತಾ ಚಾವಣಿಯ ಮಟ್ಟಕ್ಕೆ ಆ ಗುಡಿ ಬಂದಾಗ ಒಬ್ಬನ ಮೈಮೇಲೆ ಆ ದೇವತೆ ಮಂಚಮ್ಮ ಆವಾಹನೆಗೊಳ್ತಾಳೆ. ನಂತರ ನಿಲ್ಸಿ ನನ್ನ ಮಕ್ಕಳ ಎಂದು ಅಬ್ಬರ ಮಾಡ್ತಾಳೆ. ಆ ಅಬ್ಬರಕ್ಕೆ ಜನ ತಮ್ಮ ಕೆಲಸವನ್ನು ನಿಲ್ಲಿಸಿ ಕಕ್ಕಾಬಿಕ್ಕಿಯಾಗಿ ನೋಡ್ತಾರೆ. ಆ ದೇವತೆ ಹಾಗೂ ಆ ಜನರ ನಡುವೆ ಮಾತುಕತೆ ಪ್ರಾರಂಭವಾಗುತ್ತೆ. ಏನ್ರಯ್ಯ, ಏನ್ ಮಾಡ್ತಾ ಇದ್ದೀರಿ ಅಂತ ದೇವತೆ ಕೇಳ್ತಾಳೆ. ನಿನಗೊಂದು ಗುಡಿಮನೆಯನ್ನ ಕಟ್ತಾ ಇದ್ದೀವಿ ತಾಯಿ ಅಂತ ಜನರು ಹೇಳ್ತಾರೆ. ಓಹೋ, ನನಗೇ ಗುಡಿಮನೆ ಕಟ್ತಾ ಇದ್ದೀರೋ, ಹಾಗಾದ್ರೆ ನಿಮಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ ಅಂತ ತಾಯಿ ಕೇಳ್ತಾಳೆ. ನನಗಿಲ್ಲ ತಾಯಿ ಅಂತ ಒಬ್ಬ ಹೇಳ್ತಾನೆ. ಹಾಗಾದ್ರೆ ಎಲ್ರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ ಅಂತ ಹೇಳಿ ದೇವಿ ಮಂಚಮ್ಮ ದೇವಿ ಮನೆ ಮಂಚಮ್ಮನಾಗ್ತಾಳೆ. ಚಾವಣಿ ಇಲ್ಲದ ಗುಡಿಯಲ್ಲಿ ತಾಯಿ ಮನೆ ಮಂಚಮ್ಮ ಇಂದಿಗೂ ಕೂಡ ಪೂಜಿತಳಾಗ್ತಾ ಇದ್ದಾಳೆ. ಈ ರೀತಿ ಚಾವಣಿ ಇಲ್ಲದ ಗುಡಿಯಲ್ಲಿ ಕಾರುಣ್ಯ ಸಮತೆಯ ಬುದ್ಧನನ್ನ ಇಟ್ಟರೆ ಅವರೇ ನನ್ನ ದೇವರಾಗ್ತಾರೆ ಅನ್ನೋದಾಗಿ ಲೇಖಕರು ಹೇಳ್ತಾರೆ. ಒಂದು ಪುಸ್ತಕವನ್ನ ಓದ್ತಾ ಇರ್ತಾರೆ. ಶಿವಾನುಭವ ಶಬ್ದಕೋಶ ಅನ್ನೋದು ಪುಸ್ತಕದ ಹೆಸರು. ಹಳಕಟ್ಟಿಯವರು ಆ ಪುಸ್ತಕವನ್ನ ಬರೆದಿರ್ತಾರೆ. ಆ ಪುಸ್ತಕದಲ್ಲಿ ಅರಿವು ಜ್ಞಾನದ ಬಗ್ಗೆ ಅವರು ಹೇಳಿರೋದನ್ನ ನೋಡಿ ಲೇಖಕರಿಗೆ ಸುಸ್ತಾಗುತ್ತೆ. ಆ ಪುಸ್ತಕದಲ್ಲಿ ಅರಿವು ಜ್ಞಾನದ ಬಗ್ಗೆ ಅವರು ಹೇಳಿರೋದನ್ನ ನೋಡಿ ಲೇಖಕರಿಗೆ ಸುಸ್ತಾಗುತ್ತೆ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಅಂದ್ರೆ ಏನು? ವಚನಕಾರರ ದೃಷ್ಟಿಯಲ್ಲಿ ಅರಿವು ಅಂದ್ರೆ ಅದು ತನ್ನಷ್ಟಕ್ಕೆ ತಾನೇ ಇರುವ ಕೇವಲ ತಿಳುವಳಿಕೆ ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆ ಅಥವಾ ಕೆಲಸದ ಅನುಭವದಿಂದ ಒಡಮೂಡುವುದು. ಈ ಒಂದು ಅರಿವು ಕೇಳಿ ತಿಳಿದದ್ದಲ್ಲ, ಅದು ಕ್ರಿಯೆಯಿಂದ ಮೂಡಿದಂತಹ ತಿಳುವಳಿಕೆ. ಅದು ತರ್ಕ ಅಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಅನ್ನೋದಾಗಿ ಇಲ್ಲಿ ಶಿವಾನುಭವ ಶಬ್ದಕೋಶ ಪುಸ್ತಕದಲ್ಲಿ ಅರಿವಿನ ಬಗ್ಗೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಇನ್ನು ಅಂತಹ ಒಂದು ಅರಿವಿಗಾಗಿ ಕಂಡ ಕಂಡ ಕಡೆ ಇದುವರೆಗೆ ಭಾರತೀಯ ಪರಂಪರೆಯಲ್ಲಿ ಈ ರೀತಿಯ ಅರಿವು ಯಾರಿಗಿದೆ, ಎಲ್ಲಿದೆ ಅನ್ನೋದಾಗಿ ಇವರು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನೊಂದು ವಚನಕಾರರು. ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನ ದೇವರು ಅನ್ಕೊಂಡಿರಲಿಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರವರದೇ ಆದ ಇಷ್ಟದೈವ, ಅಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿರುತ್ತೆ. ಈ ರೀತಿಯ ಪ್ರಜ್ಞೆಯನ್ನ ದೇವರು ಅಂತ ಅಂದ್ಕೊಂಡ್ರೆ ಸುಡುವ ಬೆಂಕಿಯನ್ನ ನೆತ್ತಿಯ ಮೇಲೆ ಇಟ್ಟುಕೊಂಡಂತೆ. ಯಾಕಂದ್ರೆ ನಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳೋದಿಕ್ಕಾಗಲ್ಲ, ಅದೇ ಕಷ್ಟ.
ಇತರ ದೇವರಿಗಾದ್ರೆ ಯಾವುದೇ ಉಗ್ರ ದೇವತೆ ಇರಲಿ, ಏನೋ ಸ್ವಲ್ಪ ಹೊಟ್ಟೆ ಒಳಕ್ಕೆ ಹಾಕು ಅಂತ ಹೇಳಿ ಸುಳ್ಳು ಪಳ್ಳನ್ನ ಹೇಳ್ಬಿಡ್ಬೋದು. ಆದರೆ ನಮ್ಮ ಪ್ರಜ್ಞೆಯ ಮುಂದೆ ಅದು ನಡೆಯೋದಿಲ್ಲ. ಈ ಒಂದು ಇಕ್ಕಟ್ಟಿಗೆ ವಚನಕಾರರು ಮುಖಾಮುಖಿಯಾಗ್ತಾರೆ. ಅವರು ತಮ್ಮ ಕಷ್ಟ, ಸುಖ, ದುಃಖ, ದುಮ್ಮಾನ ಮುಂತಾದವುಗಳನ್ನ, ಏಳು ಬೀಳುಗಳನ್ನ, ತಮ್ಮ ಉತ್ಕಟವಾದ ಇಕ್ಕಟ್ಟುಗಳನ್ನ ಆ ಪ್ರಜ್ಞೆಯ ಮುಂದೆ ಹೇಳ್ಕೊಳ್ತಾ ಒದ್ದಾಡ್ತಿದ್ರು ಅಂತ ಕಾಣುತ್ತೆ. ಈ ಒದ್ದಾಟಕ್ಕೆ ಅವರು ನುಡಿಯನ್ನ ಕೊಡ್ತಾರೆ. ಅಂದು ಅವರು ನುಡಿದಂತಹ ಮಾತುಗಳು ಇಂದು ನಮಗೆ ನುಡಿದಂತೆ ಕೇಳಿಸ್ತಾ ಇದೆ. ಅದು ತನಗೆ ತಾನಾಗಿ ಕಾವ್ಯವಾಗಿ ಮಾರ್ಪಟ್ಟಿದೆ. ಆ ಬೆಂಕಿಯಂತಹ ವಚನ ಸೃಷ್ಟಿಗೆ ಸಾಂತ್ವನದ ಜಾನಪದ ಕಸಿಯನ್ನ ಮಾಡಿ ನಾವು ಹುಟ್ಟಬೇಕಾಗಿದೆ, ಹುಟ್ಟನ್ನ ಪಡಿಬೇಕಾಗಿದೆ ಅಂತ ಹೇಳಿ ಇಲ್ಲಿ ಲೇಖಕರು ಹೇಳ್ತಾರೆ. ಇನ್ನು ಬುದ್ಧನ ಕಾರುಣ್ಯ ಲೇಖಕರ ಮನಸ್ಸಿನ ಒಳಗೆ ಕೂತ ಬಗೆಯನ್ನ ಒಂದು ಉದಾಹರಣೆಯ ಮೂಲಕ ಅವರು ಹೇಳ್ತಾರೆ. ಇತ್ತೀಚೆಗೆ ಶಿವಮೊಗ್ಗದ ಡಾಕ್ಟರ್ ಅಶೋಕ ಪೈ ಎನ್ನುವಂತಹ ಮನೋವೈದ್ಯರು ಮೈಸೂರಿಗೆ ಬಂದಿರ್ತಾರೆ. ಅವರು ಮನಸ್ಸಿನ ಬಗ್ಗೆ ನಡೆದಿರುವ ಒಂದು ಸಂಶೋಧನಾ ಸತ್ಯವನ್ನ ಹೇಳ್ತಾರೆ. ಅದೇನಂದ್ರೆ, ಕೆಲವು ಜನ ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ಅನ್ನ ನೋಡ್ತಾ ಇದ್ದಾರೆ, ಅಂದ್ರೆ ಟಿವಿಯನ್ನ ನೋಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಅದರ ಅರಿವಿಲ್ಲದೆ ಪಕ್ಕದ ಕೊಠಡಿಯಲ್ಲಿ ಏನೋ ಮಾತುಕತೆಯಾಡ್ತಾ ತಮ್ಮಷ್ಟಕ್ಕೆ ತಾವಿದ್ದಾರೆ. ಆಗ ಟೆಲಿವಿಷನ್ನಲ್ಲಿ ಯಾವುದಾದ್ರೂ ಕೊಲೆ ದೃಶ್ಯ ಬಂದಾಗ ಇಲ್ಲಿ ಅದನ್ನ ನೋಡ್ತಾ ಇದ್ದವರ ದುಃಖದ ಭಾವನೆ ಇದನ್ನ ನೋಡದೇ ಇರುವ ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೂ ಕೂಡ ತಟ್ಟಿ ಅವರ ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ದುಗುಡ ಆವರಿಸುತ್ತೆ. ಅದೇ ಟೆಲಿವಿಷನ್ನಲ್ಲಿ ಯಾವುದೋ ಒಂದು ನೃತ್ಯದ ದೃಶ್ಯ, ಸಂತೋಷದ ದೃಶ್ಯ ಬಂದಾಗ ಅದನ್ನ ನೋಡ್ತಾ ಇದ್ದವರ ಖುಷಿ ಭಾವನೆ ಪಕ್ಕದ ಕೊಠಡಿಯಲ್ಲಿ ಅದನ್ನ ನೋಡದೇ ಇರುವ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೂ ಕೂಡ ಪರಿಣಾಮವನ್ನ ಮಾಡಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆಯನ್ನ ಉಂಟು ಮಾಡುತ್ತೆ. ಈ ನಿಜ ಏನನ್ನ ಹೇಳುತ್ತೆ? ಯಾವ ಜೀವಿ ಕೂಡ ಪ್ರಪಂಚದಲ್ಲಿ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ನಮ್ಮ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲ ಜೀವಿಗಳಲ್ಲೂ ಸಣ್ಣ ಕಂಪನವನ್ನ ಉಂಟು ಮಾಡುತ್ತೆ. ಈ ಒಂದು ಅನುಕಂಪನ ಇಡೀ ಜೀವಸಂಕುಲವನ್ನೇ ಒಂದು ಎಂದು ಹೇಳುತ್ತೆ. ಒಬ್ಬರಿಗೆ ಆಗುವಂಥ ದುಃಖ ನಮಗೂ ದುಃಖ, ಒಬ್ಬರಿಗೆ ಆಗುವಂತಹ ಸಂತೋಷ ನಮಗೂ ಸಂತೋಷವನ್ನ ನೀಡುತ್ತೆ. ಈ ಒಂದು ಅನುಕಂಪನ ಇಡೀ ಜೀವಸಂಕುಲವನ್ನೇ ಒಂದು ಎಂದು ಹೇಳುತ್ತೆ. ಈ ನಿಜ ಏನನ್ನು ಹೇಳುತ್ತೆ? ಯಾವ ಜೀವಿ ಕೂಡ ತನ್ನಷ್ಟಕ್ಕೆ ತಾನಿರೋದಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ನಮ್ಮ ಪರಿಸರದಲ್ಲಿ ಉಸಿರಾಡುತ್ತಾ ಉಳಿದ ಎಲ್ಲಾ ಜೀವಿಗಳಲ್ಲೂ ಕಂಪನವನ್ನ ಉಂಟು ಮಾಡುತ್ತೆ. ಈ ಅನುಕಂಪನ ಇಡೀ ಜೀವಸಂಕುಲವನ್ನೇ ಒಂದು ಎಂದು ಹೇಳುತ್ತೆ. ಬುದ್ಧನ ಕಾರುಣ್ಯ ಇಲ್ಲಿಂದಲೇ ಮೂಡಿರಬಹುದು ಅನ್ನೋದು ದೇವನೂರ ಮಹಾದೇವರ ಅಭಿಪ್ರಾಯವಾಗಿದೆ. ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವಂತಹ ಜಗತ್ತು ಅದು ಘಾಸಿಗೊಳಿಸೋದು, ಅದು ನೋವನ್ನ ಉಂಟು ಮಾಡೋದು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನ. ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರ್ತಾರೆ. ನಾವು ಮನುಷ್ಯರು. ನಮ್ಮೊಳಗೆ ಮೂರ್ಛಾವಸ್ಥೆಯಲ್ಲಿರುವಂತಹ ಕರುಣೆಯನ್ನ, ಅಂದರೆ ಕಾರುಣ್ಯವನ್ನ ಎಚ್ಚರಗೊಳಿಸಬೇಕು. ಈ ಎಳೆಯನ್ನ ಹಿಡಿದು ಜಾಗತೀಕರಣವನ್ನ ರೂಪಿಸಬೇಕಾಗಿದೆ. ಆಗ ಮಾತ್ರ ಅದು ಜಾಗತೀಕರಣ ಅನ್ನೋದು ಲೇಖಕರ ಅಭಿಪ್ರಾಯವಾಗಿದೆ.